ಯಾರ್ರೀ?
ನಾವಮ್ಮ ಪೋಸ್ಟ್ಮ್ಯಾನ್, ಕೋರ್ಟಿಂದ ಸಮನ್ಸ್ ಬಂದೈತಿ, ತಗೊಳ್ರಿ.
ಕೋರ್ಟಿಂದ ಹಂಗಂದ್ರೆ ಏನ್ರಿ?
ಕೋರ್ಟಿಂದ ನೋಟಿಸ್ ಬಂದೈತಿ, ತಗೊಳ್ರಿ.
ಕೋರ್ಟಿಂದ ನೋಟಿಸಾ? ಅಯ್ಯೋ ಅಯ್ಯ, ಅಲ್ಲ ಅಲ್ಲ ಅಣ್ಣಾರ, ನಮ್ಗೆ ಯಾಕೆ ಕೋರ್ಟ್ ನೋಟಿಸ್ ಕಳಿಸ್ತಾರ? ನೀವು ಯಾರ್ದಾರ ಮನೆಗೆ ಹೋಗೋರು ಏನಾರ ತೆಪ್ಪಿಲ್ ಬಂದಿರ ಏನಪ್ಪ? ಇಲ್ಲಿ ಬಿಡ್ರಿ ಅಣ್ಣಾರ, ನಮ್ಮ ಮನೆಗೆ ಯಾರು ಕೋರ್ಟ್ ನೋಟಿಸ್ ಇದುವರೆಗೆ ಬಂದಿಲ್ರಿ ಅಣ್ಣಾರ.
ಅಯ್ಯೋ ದೇವ್ರಿ, ಕೋರ್ಟ್ ನೋಟಿಸ್ ಬಂತಲ್ಲ, ಏನಪ್ಪ ಮಾಡೋದೀಗ? ಎರಡನೇದಿದು, ಇದನ್ನಾರ ತಗೊಳ್ಳೇಬೇಕೋ ಏನೋ. ಈಗ ಆಲ್ರೆಡಿ ಒಂದು ಗೊತ್ತಿಲ್ದಂಗೆ ಮನ್ಯಾಗ ಯಾರಿಗೂ ವಾಪಸ್ ಕಳ್ಸೀನಿ, ಇದು ಒಂದು. ಹ್ಞೂ ಅವ ಅವಾ ಒಂದು ನಿಮಿಷ ಬಾ ಇಲ್ಲಿ.
ಏನ್ಲಾ ಅದೇನೋ ಕೋರ್ಟ್ ನೋಟಿಸ್ ಅನ್ನಕತ್ತಾರಲ್ಲ, ಏನದು? ಸೈ ಮಾಡಿ ತಗೋ ಇಲ್ಲಿ.
ಅಯ್ಯೋ ದೇವ್ರೇ, ಆ ಕೆಲಸ ಮಾತ್ರ ಮಾಡಬೇಡ. ಮನ್ಯಾಗ ಯಾರೂ ಇಲ್ಲ, ಈ ವಾಪಸ್ ತೊಗೊಂಡೋಗ್ರಿ ಅನ್ನ.
ಏನ ಮನೆಗೆ ಯಾರೆಲ್ಲ ವಾಪಸ್ ತೊಗೊಂಡೋಗನ್ಬೇಕ? ಅಲ್ಲಲ್ಲ, ಹಂಗಂದ್ರೆ ಒಳಗೆ ತೊಗೊಂಡು ಕರ್ನವ್ರು.
ಹ್ಞೂ ಹ್ಞೂ ನಾವು ಸಹಿ ಮಾಡಿ ತಗೊಲಿಲ್ಲ ಅಂದ್ರೆ ಅವ್ರೇನು ಕೊಟ್ಟು ಹೋಗಲ್ಲ ಬಲವಂತವಾಗಿ. ಬ್ಯಾಡ್ರಿ ನಮ್ಗೆ, ನಮ್ಮ ಮನ್ಯಾಗ ಯಾರಿಲ್ಲ, ಅವ್ರಿಲ್ಲ, ನಾ ಬೇರೆ ಊರನಕ್ಕಿ ಏನಾರ ಒಂದು ಹೇಳು ಒಟ್ಟು. ಇಲ್ಲ ಹಿಂಗೆ ನಮ್ಗೆ ಬ್ಯಾಡ್ರಿ ಬ್ಯಾಡ್ರಿ ಅಂತ ವಾಪಸ್ ಕಳಿಸೇ ಬಿಡು. ಕಳಿಸಿ ಸುಮ್ಕದ ಹಾಕು ನೀವು ವಾಪಸ್ ಒಳಗೆ ಬಂದು.
ಅಯ್ಯೋಪ್ಪ ದೇವ್ರೆ, ಅಲ್ಲಲ್ಲ ನಮ್ಗೆ ಬಂದೈತಿ ಅಂತ ಹೇಳಾಕತ್ತಾನ, ನೀ ತಗೊಲಿಲ್ಲ ಅಂದ್ರೆ ಬಿಡ್ತಾರನವ್ರು? ಯಾಕೆ ಬೇಕಪ್ಪ, ಸುಮ್ಮನೆ ಸೈ ಮಾಡಿ ತೊಗೊಂಬಿಡ್ಬಾ. ನಂಗಂತೂ ಸೈ ಬರೋದಿಲ್ಲ, ಯಾವ ಬಟ್ಟ ಒತ್ಬೇಕಿನ್ನ.
ತೋ ನಿಂಗೆ ಗೊತ್ತಾಗಲ್ಲ, ಸುಮ್ಮನಿರವ, ನಾ ಹೇಳ್ದಷ್ಟು ಮಾಡೋಗ್ನಿ.
ಈಗ ನೀ ಕರ್ದೆಲ್ಲವ್ವ ಅಂತೇಳಿ ಅವ್ನಿಗೇನು ಕೇಳಿಸಿಲ್ಲ ಅಂತ ಮಾಡಿ ಏನ ಕೇಳೈತ ಅವಂಗ? ನೀ ಇಂಥ ಕಳಕಂತ್ರಿ ಆಟ ಆಡಿದ್ರೆ ಗೊತ್ತಾಗೋದಿಲ್ಲ ಅಂತ ಮಾಡಿ ಅವ್ರಿಗೆ.
ತೋ ನಿಂಗೆ ಹೇಳ್ತೀನಲ್ಲ ಹೋಗಿ ಹೋಗಿ. ಹಲೋ ಸರ್, ರಾಕೇಶ್ ಅನ್ನೋರಿಗೆ ಕೋರ್ಟ್ ನೋಟಿಸ್ ಬಂದತ್ ನೋಡ್ರಿ. ಆ, ರಾಕೇಶ್ ಅನ್ನೋರು ಮನ್ಯಾಗ ಯಾರು ಇಲ್ರಿ. ಆ, ಅಂದ್ರೆ ಇದು ಅವ್ರು ಇಲ್ರಿ ಮನ್ಯಾಗ, ಇನ್ನೊಂದ್ಸಲ ತೊಗೊಂಬರ್ರಿ ನೀವು.
ಅಲ್ಲ, ರಾಕೇಶ್ ಅನ್ನೋರು ಇಲ್ಲ ಅಂತಾನಲ್ಲಿವ ಕಣ್ಮುಂದೆ ನಿಂತು, ಇವನ ಅಂತ ಅವ್ರಿಗೆ ಗೊತ್ತಿಲ್ಲ ಕಾಣ್ತತಿ. ಅಯ್ಯ ಅಯ್ಯ ದೇವ್ರಿಗೆ, ಇವ ಯಾಕೆ ಸುಳ್ಳು ಹೇಳಕತ್ತಾನ?
ಅಲ್ರಿ, ನೀವೇ ಅದಿರಲ್ಲ ಮನೆಯವ್ರು, ಸಹಿ ಮಾಡಿ ತಗೋರಿ. ಇಲ್ಲ ಇಲ್ರಿ, ಸ ಸ ಬ್ಯಾಡ ತಗೋರಿ, ಬೇಡ, ನೀವು ತೊಗೊಂಡೋಗ್ರಿ, ನೀವು ತೊಗೊಂಡೋಗ್ರಿ. ಇಲ್ಲ ಬ್ಯಾಡ್ರಿ ಬ್ಯಾಡ್ರಿ ಅಣ್ಣಾರ್, ಬ್ಯಾಡ ತಗೋರಿ, ಬ್ಯಾಡ ತಗೋರಿ. ಹಬ್ಬ ತೊಗೊಂಡು ಹೋದ ಅಂತೂ ಇಂತು.
ಅಲ್ಲ, ಸುಳ್ಳು ಯಾಕೆ ಹೇಳಿದೆ ಬಾಡೆ? ಮುಂದೆ ನಿಂತಿ ಅವಂಗಂತ್ರ ನೀ ಗೊತ್ತಿಲ್ಲ ಬಿಡು ಪಾಪ, ಆದ್ರೆ ನೀ ಇಲ್ಲೇ ನಿಂತ ಇಲ್ಲ ಅಂತ ಹೇಳಕತ್ತಿಲ್ಲ ಯಾಕ? ಏನತ್ತ? ಏ, ಖರೆ ಹೇಳ ಬಾಡೆ.
ಅದು ಏನಿಲ್ಲವ, ಅದು ಏನು ಗೊತ್ತಾ, ಈ ಕೋರ್ಟ್ ನೋಟಿಸ್ ಅಂದ್ರೆ ಏನು ದೊಡ್ಡ ಆಗೋದೇನಲ್ಲ, ಹೆದರ್ಕೋಬೇಡ. ಅದು ಈ ಈ ಗೌರ್ಮೆಂಟ್ ಪ ಪ್ಲಾಟಿಗೆ ಅದು ಅರ್ಜಿ ಹಾಕಿರ್ತೀವಲ್ಲ, ಅವಾಗ ಹಿಂಗೆ ಬರ್ತಾವ ಅಷ್ಟೇ, ಮತ್ತೇನಿಲ್ಲ. ಆಮೇಲೆ ತಂದೆ ತಾಯಿ ಚಲೋ ನೋಡ್ಕೊಳತ್ತೀವಲ್ಲ, ಆಮೇಲೆ ಇನ್ನೊಂದು ನಂದು ಎರಡು ಸಾವಿರ ರೂಪಾಯಿ ಬರೋದೈತಲ್ಲ ನಿಂದು, ಅದನ್ನು ಈಕಿಗೆ ಸುಮತಿಗೊಂದು ಮಾಡ್ಸೋಣ ಅಂತಿದ್ದೆ, ಬೇರೆ ಬೇರೆ ಅಂತ ತೋರಿಸಿ ಅದಕ್ಕೆ ಏನೋ ಕಳಿಸಿರ್ತಾರೆ ಹಂಗೆ, ಅದಕ್ಕೆಲ್ಲ ತಲೆ ಕೆಡ್ಸ್ಕೊಳಕ್ ಹೋಗ್ಬಾರ್ದು.
ಅಮ್ಮ ಏನಾಯ್ತು? ಯಾರು ಬಂದಿದ್ರು? ಅದು ಏನೋ ಕೋರ್ಟ್ ನೋಟಿ
ಅದು ಕೋರ್ಟ್ ನೋಟಿಸ್ ಬಂದಿತ್ತು ನಮ್ಮ ಮನೆಗಲ್ಲ, ಬೇರೆ ಮನೆಗೆ ಅಡ್ರೆಸ್ ಕನ್ಫ್ಯೂಸ್ ಮಾಡ್ಕೊಂಡು ಇಲ್ಲಿ ಬಂದು ಹೋದ್ರು ಅವರು.
ಬ್ಯಾರ್ಯಾರ್ದು ನಮ್ಮನೆ ಹತ್ರ ಯಾಕೆ ಬರ್ತೈತಿ? ಕರೆ ಹೇಳ್ರಿ, ನಮ್ಗೆ ಏನಾರ ಬಂದಿತ್ತ ಮತ್ತೆ?
ಏನು ನನ್ನೇನು ಕಳ್ಳ ಅಂತ ತಿಳ್ಕೊಂಡು ಹೆಂಗ್ಲೇ ನೀನು? ಬೇರೆ ಯಾರಿಗಾರ ಬಂದಿದ್ದು ನಮ್ಗನ ಅಂತ ಕೇತಿಯಲ್ಲ. ಏನಪ್ಪ ಸಾಲ ಮಾಡಿರ್ಬೋದು ನಿನ್ ಗಂಡ, ಕೊಲೆ ಅಂತೂ ಮಾಡಿಲ್ಲ, ಕಳ್ತನೂ ಮಾಡಿಲ್ಲ, ಏನ?
ಇಂಥವೇನಾರ ಮಾತಾಡಿದ್ರೆ ಹಿಂಗಂತೀರಿ.
ಏ ಹುಚ್ಚಬೇಡ, ನಮ್ಮನೆಗೆ ಬಂದಿದ್ದಿಲ್ಲ ಅದು? ನೋಡು, ನಾ ಹೇಳಕತ್ತೇನೆ ಕೇಳ, ನೀ ಎಲ್ಲಿಗೆ ಒಯ್ದು ಹಚ್ಚಕತ್ತೀಯ ಗೊತ್ತಿಲ್ಲ ಸಂಸಾರನ. ಕೋರ್ಟ್ ನೋಟಿಸ್ ಯಾಕೆ ಬಂದಿತ್ತು ಹೇಳ್ಕರೆ ಹೇಳ. ನಾನು ನೋಡು, ಆ ಸುಮ್ಮನೆ ನಾನು ಚೀರಾಡೋದು ಬೇಡ ಅಂತ ಸುಮ್ಮನೆ ಮತ್ತೆ ಆಕಿನ ಕಳಿಸ್ತೇನೆ ನಾನು. ಆಕಿಗೆ ಒಂದು ಮಾತು ನಿನ್ನ ಹೆಸರನ್ನ ಬಂದಿತ್ತು ಅಂದೆ ಅಂದ್ರೆ ಪ್ರಶ್ನೆ ಮೇಲೆ ಪ್ರಶ್ನೆ ಕೇಳ್ತಾಳ ಆಕಿ. ನನ್ನಂಗೆ ದಡ್ಡೆಲ್ಲ ಓದ್ಯಾಳ, ನನಗೆ ನೀ ಏನಾರ ಹೇಳಿ ಬಾಯಿ ಮುಚ್ಚಿಸ್ದಂಗೆ ಆಕಿ ಬಾಯಿ ಮುಚ್ಚಕ್ಕೆ ಆಗಂಗಿಲ್ಲ. ವಿಚಾರ ಮಾಡು, ಹೇಳ್ಕರೆ ಹೇಳು, ಎದಕ್ಕೆ ಬಂದಿತ್ತದ ನೋಟಿಸ್?
ಅಯ್ಯೋ ಏನಿಲ್ಲವ, ಆಮ್, ಅದೇ ಸಾಲ ಕೊಡ್ಬೇಕಲ್ಲ ಸಾಲಗಾರಿಗೆ, ಅದು ಸಾಲದ್ದು ಒಂಚೂರು ಕುತ್ತಿಗೆ ಮ್ಯಾಗ ಬಂದು ಕೂತ್ಬಿಟ್ಟೈತಿ. ಏನು ಮಾಡಲಿ ಹೇಳು, ನಂದೊಂದು ಥರ ಪರಿಸ್ಥಿತಿ. ಆಮ್, ರಾಧಾ ಅದಾಳಲ್ಲ, ಅದೇ ಬೇವ ನಿನ್ನ ತಂಗಿ ಮಗಳು ರಾಧಾ, ಆಕಿಯನ್ನ ಸಂಘದಾಗ ಕುಂದಿರ್ಸಿ ಒಂದು ಲಕ್ಷ ರೂಪಾಯಿ ತೆಗೆಸ್ಕೊಂಡಿದ್ದೆ. ಆ ಸಂಘದ ರೊಕ್ಕ ಕಟ್ಟೇ ಇಲ್ಲ. ಅದೊಂದು ಮತ್ತು ಚೆಕ್ ಬೌನ್ಸ್ ಆಗಿದ್ದು ಚೆಕ್ ಕೊಟ್ಟಿದ್ದೆ, ಅದ್ರದ್ದು ನೋಟಿಸ್ ಬಂದೈತಿ.
ಹಾ, ಏನೇ ಬಾಡ್ಯಾ, ಅಲ್ಲ ನನ್ನ ತಂಗಿ ಮಗಳನ್ನ ನೀನು ಸಂಘದ ಕುಂದ್ರಿಸಿ ರೊಕ್ಕ ತೆಗೆಸ್ಕೊಂಡಿಯಾ? ಅಯ್ಯೋ ದೇವ್ರೆ, ಏನಪ್ಪ ಇದು, ಎಲ್ಲಿಗೆ ಹೋಗಿ ಮುಟ್ತತಿದೆ ಅನ್ನೋದ ಗೊತ್ತಾಗೋಲ್ತಲ್ಲ. ಇಷ್ಟು ದಿನ ಹೊರಗೆ ಸಾಲ ಮಾಡ್ತಿದ್ದೆ, ಮನ್ಯಾಗ ಚಕ್ ಬೋನ್ಸ್ ಆಗಿ ಕೋರ್ಟಿಂದ ನೋಟಿಸ್ ಬರೋ ಮಟ್ಟಕ್ಕೆ ಒಯ್ದಿ ಅದನ್ನ. ಕರೆ ಹೇಳು, ಎಷ್ಟು ಮಂದಿ ಸಾಲ ತೆಗೆಸ್ಕೊಂಡಿ? ಕರೆ ಹೇಳು.
ಅಯ್ಯೋ ಅದು ಒಂದೇ ಅವ, ಅದು ಒಂದೇ ಚೆಕ್ ನಂದೇ ಕೊಟ್ಟಿದ್ದೆ.
ಅಯ್ಯೋ ದೇವ್ರೆ, ಆಯ್ತು ಬಿಡು, ಆಯ್ತು. ವಾ ದೇವ್ರೇ, ಏನು ಮಾಡಲಿ ಅನ್ನೋದು ನನಗೆ ತಿಳಿಲಾರ್ದಂಗೆ ಆಗ್ಬಿಟ್ಟತ್ತಾಗ. ಹೊಟ್ಟಿಗೆ ಅನ್ನ ತಿಂತೀಯೋ ಸಗಣಿ ತಿಂತೀಯೋ ನನಗಂತೂ ಒಂದು ಅರ್ಥ ಆಗೋಲ್ತು. ಸಂಘದ ರೊಕ್ಕನೇ ಕಟ್ಟಿಲ್ಲ ಹಂಗಾರೆ ನೀನು. ಇಷ್ಟು ದಿನ ಮತ್ತು ಅವ್ರು ಸುಮ್ಮನಿದ್ರ ಸಂಘದಾರ?
ಅದು ಸ್ಟಾರ್ಟಿಂಗ್ ಒಂದು ಸ್ವಲ್ಪ ಸ್ವಲ್ಪ ಕಟ್ತಿದ್ದೆ, ಆಮೇಲೆ ಬರ್ಬರ್ತಾ ಆಗಲೇ ಇಲ್ಲ. ಆವಾಗೇ ರಾಧಾನೇ ಕಟ್ತಿದ್ಲು. ಆಮೇಲೆ ಆಕಿ ಮನ್ಯಾಗೂ ಏನು ಗೊತ್ತಾತೋ ಏನೋ ಗೊತ್ತಿಲ್ಲ, ಈಗ ಬರೋಬ್ಬರಿ ಬಿಟ್ಟೆ ಒಂದು ವರ್ಷದ ಮೇಲಾತು, ರೊಕ್ಕನೇ ಕಟ್ಟಿಲ್ಲ. ಅದಕ್ಕೆ ಅವರು ಸಿಟ್ಟಿಗೆದ್ದು ಕಂಪ್ಲೇಂಟು ಕೊಟ್ಟಾರ. ಆಕಿ ಕೊಟ್ಟು ಈಗ ರೊಕ್ಕ ಕೊಡಲೇಬೇಕು ಅನ್ನೋಂಗಾಗೈತಿ. ಇದ ಕಾರಣಕ್ಕೆ ಹೇಳಿದ್ದು, ಹೊಲ ಇಸ್ಕೋ ಹೊಲ ಇಸ್ಕೋ ನಿಮ್ಮ ಅಣ್ಣನ ಕಡೆ ಅಂತೇಳಿ ಈಕಿಗೆ ಸುಮತಿಗೆ. ಈಕಿ ನನ್ನ ಮಾತೇ ಕೇಳಲಿಲ್ಲ. ಇದು ಒಂದೇ ಏನಲ್ಲ, ಇವರು ಕುಂದ್ಗಳು ಅದ ಆ ಕುಂದಗೋಳ ಸಂಘ ಆತ. ಈಗ ಈಗ ನೋಟಿಸ್ ಬಂದಿದ್ದು ಕುಂದಗೋಳ ಸಂಘದ್ದು. ಈಗ ಇನ್ನೊಂದು ಬರ್ಬೋದು ಅನಿಸ್ತೈತೆ ನನಗೆ ಯಾಕೋ. ಚೆಕ್ ಬೌನ್ಸ್ ಹಾಕೈತಿ, ಕೋರ್ಟಿಗೆ ಹಾಕ್ತೀನಿ ಹಾಕ್ತೀನಿ ನೋಡಿ ಬ್ಯಾಂಕಿಗೆ ಹಾಕ್ತೀನಿ ಅಂತ ಹೆದರ್ಸಕತ್ತಾರ. ಏನು ಮಾಡೋದು ಒಂದು ತಿಳಿವಲ್ದವ.
ಅಯ್ಯೋ ದೇವ್ರೇ, ಏನಂತ ಹುಟ್ಟಿದೆಪ್ಪ ನನ್ನ ಹೊಟ್ಟೆಯಾಗ ನೀನು. ಅಲ್ಲ ಅಲ್ಕಟ್ಟು ಬಾಡ್ಯ, ಇನ್ನೂ ಒಂದು ಇಂಥದ ಮಾಡ್ಕೊಂಡಿಯಾ? ಹತ್ತತ್ರ ಒಂದು ನಿನಗೇನಿಲ್ಲ ಅಂದ್ರೆ ಒಂದು ಹದಿನೈದು ಲಕ್ಷ ರೂಪಾಯಿ ಬೇಕೀಗ ನಿಂಗೆ ಸಾಲ ಹರ್ಕೊಳಕಲ್ಲ.
ಹ್ಞೂ ಬೇಕು, ಹೆಚ್ಚಿಗೆನೇ ಬೇಕನ್ನ.
ಅಯ್ಯೋ ದೇವ್ರೆ, ಆತು ಬಿಡು. ಈ ಜಲಮ್ದ ನಿನ್ನ ಸಾಲ ಮುಕ್ತ ಆಗಕ್ಕೆ ಸಾಧ್ಯನೇ ಇಲ್ಲ. ತಿಂದಂಗಲ್ಲ ಉಂಡಂಗಲ್ಲ. ಆ ನೋಡು, ಲಕ್ಷಾಂತರ ರೂಪಾಯಿ ತಿಂದಂಗಲ್ಲ ಉಂಡಂಗಲ್ಲ, ಆಡಿ ಕಳೆದಿಯಲ್ಲ ಬಾಡ್ಯ. ನಿನಗೇನು ಹೇಳಪ್ಪ ನಾನು, ನನಗಂತರೂ ತಿಳಿಯಲಂಗ ಆಗತ್ತ. ಏನಾರ ಮಾಡ್ಕೊ, ನನಗಂತೂ ಹೇಳಿ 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 ಸಾಕಾಗೈತಿ. ಏನಾರ ಮಾಡ್ಕೊ, ಹಣೆ ಬಾರ್ದಾಗಿದ್ದಂಗೆ ಆಕತಿ. ಅಲ್ಲ, ಆ ಹುಡುಗಿನ ಅದು ಯಾಕೆ ಒಪ್ಸಿದ್ಯೋ, ಅದು ಹೆಂಗೆ ನಿನ್ನ ಮಾತು ಕೇಳ್ತು ನನಗೇ ಗೊತ್ತಿಲ್ಲದೆ ಈ ಥರ ವ್ಯವಹಾರ ಮಾಡ್ತಿರಲ್ಲ ನೀವು. ಆಕೆ ನಮ್ಮ ತಂಗಿ ಗೊತ್ತೈತೆ ಇಲ್ಲ ಇದು?
ಇಲ್ಲ, ಸಣ್ಣವ್ ಗೊತ್ತಿಲ್ಲ.
ಅಯ್ಯೋ ದೇವ್ರೆ, ಈಗ ಆಕಿಗೆ ಏನಾರ ಈ ವಿಚಾರ ಗೊತ್ತಾದ್ರ ನನ್ನ ಬಗ್ಗೆ ಏನು ತಿಳ್ಕೊಳಂಗಿಲ್ಲ ಆಕಿ. ಆ ಎಷ್ಟು ಮಾನ್ಗೇಡ್ ಮರ್ಯಾದೆಗೇಡ್ ಕೆಲ್ಸಕ್ಕತ್ ಗೊತ್ತಾ? ಅಯ್ಯೋ ದೇವ್ರೆ, ನಮ್ಮ ಅಕ್ಕನ ಮಗ ಹಿಂಗೆ ಮಾಡಿದ ಅಂತೇಳಿ ನನ್ನ ಬಗ್ಗೆ ಅದು ಏನೇನು ತಪ್ಪು ತಿಳ್ಕೊಂತಾಳೋ ಏನೋ. ಅಯ್ಯೋ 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 ಅಯ್ಯೋ, ಇದ್ದಿದ್ದೊಂದು ಸಂಬಂಧನೂ ಹಾಳು ಮಾಡಿಟ್ಟಲ್ಲ ಬಾಡ್ಯ, ಯಾಕೆ ಹಿಂಗೆ ಅಡ್ಡು ರೀತಿ ಅಂತ ನಾನು ತಗ.
ತೋ ಬೈ ಬೇಡವ, ಬೇಕಂತ ಮಾಡಿದ್ದೇನಲ್ಲ, ಇಷ್ಟಕ್ಕೂ ಏನಾಗಲ್ಲ. ಈ ವಾಪಸ್ ಕಳ್ಸೇನಿಲ್ಲ ನೋಟಿಸ್, ನೀ ತಲೆನೇ ಕೆಡ್ಸ್ಕೊಬಿಡು. ಹಿಂಗೆ ಬಂದ್ ಸರ್ತಿಗೆ ಒಮ್ಮೆ ವಾಪಸ್ ಕಳ್ಸ್ಬಿಡು ಅಷ್ಟೇ. ಹಾಂ
ಅದಕ್ಕೆ ಅವ್ರು ಅಷ್ಟು ಫೋನ್ ಹಚ್ಚಿದ್ರೆ ಫೋನ್ ಎಬ್ಬಿಸ್ತಿದ್ದಿಲ್ಲ ನೀನಲ್ಲ.
ಅಕ್ಕ ಹೊತ್ತಾತ.
ಮಾವ ಎಲ್ಗುಂಟ್ರಿ?
ಥ ಥ ಓದಿ ನಯಾ ಪೈಸಾ ಬುದ್ಧಿಲ್ಲ ತಲ್ಯಾಗ. ಯಾರಾರ ಒಂದ್ ಒಳ್ಳೆ ವಿಚಾರ ಕೊಂಟಾರ ಅಂದ್ಮೇಲೆ ಎಲ್ಲಿಗೆ ಅಂತ ಕೇಳಬಾರ್ದು, ಅದನ್ನ ಅರ್ಥ ಮಾಡ್ಕೊ ಮೊದಲು. ಅಕ್ಕ ಹೊತ್ತಾತಕ, ನಾ ಹೇಳಿದ್ದೆ ನಿನಗ ಬೆಳಗ್ಗೆ ದೌಡ್ ಹೋಗ್ಬೇಕು ಅಂತೇಳಿ, ಆದ್ರೂ ಇಷ್ಟತನ ಮಾಡ್ತಿರವ ನೀವು. ಪಟಾನ ಬರಂಗೇ ಇಲ್ಲ ತಗ. ನೋಡ ನಾ ಹೆಂಗ್ ಕಾಣಕತ್ತೀನಿ, ಹಂಗ ಇನ್ನೊಂದ್ ಲಗ್ನ ಮಾಡ್ಕೋಬೋದು ಹಂಗ ಕಾಣಕತ್ತೀನಿಲ್ಲ. ಆ ಇನ್ನೊಂದ್ ಲಗ್ನ ಮಾಡ್ಕೋತಿ ಮಾವ? ಅಕ್ಕ ನೋಡಿಲೆ ಮಾವ್ಗ ಇನ್ನೊಂದ್ ಲಗ್ನ ಮಾಡ್ಕೋತಾನಂತ.
ಹೌದಾ, ಇನ್ನೊಂದು ಲಗ್ನ ಮಾಡ್ಕೋತೀರಿ?
ಅಯ್ಯೋ ಅಯ್ಯೋ, ಯಾರಿಗ್ ಬೇಕು ಆಗೈತೋ ಮಾರಾಯ ತಗ. ಒಂದ್ ಮಾಡ್ಕೊಂಡ ಒದ್ದಾಡಕತ್ತೇನಿ ಇಲ್ಲಿ, ಇನ್ನೊಂದ್ ಮಾಡ್ಕೊಂಡು ಎಲ್ಲಿ ಹೋಗ್ಲಿ? ಹೇಳಿದೆ ಹಂಗ ಕಾಣ್ತಾ ಇದೀನಲ್ಲ ಅಂತ.
ಇಷ್ಟು ಚಂದ ರೆಡಿಯಾಗಿ ಎಲ್ಲಿ ಹೊಂಟಾರ ಇವರು? ಹ್ಮ್ ಅಡ್ಡಿ ಇಲ್ಲ, ನಾ ಹೆಂಗೆ ಕಾಣಕತ್ತೀನ್ರಿ?
ನೀ ಬಿಡು ಸುರ್ಸುಂದ್ರಂಗಿ. ಆ ಮತ್ತ ನಮ್ಮ ಅಕ್ಕಗ ಏನ ಮದ್ವಿ ಮಾಡ್ಕೋಬೇಕಾದ್ರೆ ಪುಣ್ಯ ಮಾಡಿ ಮಾವ ನೀನ. ಅಯ್ಯೋ ಯಾಕೆ ಕೇಳ್ತಿ ಬಿಡಯಪ್ಪ ಪುಣ್ಯನ, ಅದು ಹೋಗ್ಲಿ ಬಿಡು. ನಡ್ರಿ ಹೊತ್ತಾತ್ ನಡ್ರಿ, ಇಲ್ಲೇ ಮಾತಾಡ್ಕೊಂಡು ನಿಂದ್ರಬೇಡ್ರಿ ಈಗ. ಅಲ್ಲ ನಿಮ್ಮವ್ವ ನಿಮ್ಮಪ್ಪ ಎಲ್ಲಿ ಗಡ್ಯಾಕ ಕುಂತಾರನ? ಇಲ್ಲ ಮಾವ, ಆ ಅಪ್ಪ ಬಂದಿಲ್ಲ. ಅಪ್ಪಗ ತ್ರಾಸಕತ್ತಂತ ಅಡ್ಡಾಡಕ. ನೀವು ಇಷ್ಟು ಮಂದಿ ಹೋಗಿ ನೋಡ್ಕೊಂಬರ್ರಿಪ್ಪ, ಮತ್ತೆ ನಿಮ್ಮ ಮನ್ಸಿಗೆ ಬಂದ್ರೆ ಮುಗೀತು. ನನಗೆ ಯಾಕೆ ಮತ್ತೆ ನಾ ಏನು ಇವತ್ತಿರವ ನಾಳೆ ಸಾಯವ, ನಾ ನೋಡಿ ಏನಾಗಬೇಕಾಗೈತಿ. ಹಂಗೇನಾರ ಮನ್ಸಿಗೆ ಬಂದಿದ್ದ ಕರೆ ಆದ್ರೆ ಹಣ್ಣು ಇಡಾಕ ಕೊಟ್ರು ಹೋದ್ರಾತ ಅಂತ.
ಹಣ್ಣಿಡದ ಯಾರಿಗೆ? ಹ್ಮ್ ಸರಿ, ಹಂಗಾರ ಆತು, ಹಂಗಾರ ಬೇಷ ಪಾಪ ಪಾಪ ಗೊರಾಮ್ ಇರಂಗಿಲ್ಲ. ಅವು ಗಡ ಕೂತಾಳ ಒಳಗೆ ಬರ್ಬೇಕು ಬೇಡ.
ಅಯ್ಯೋ ಮತ್ತೆ ಆಕಿನ ಒಳಗೆ ಬಂದ್ರೆ ಇನ್ ಚಾ ಕುಡ್ಕೊ ಅದ್ ಮಾಡಿ ಇದ್ ಮಾಡಿ ಅಂತೇಳಿ ನಿಂದಿರ್ತೀರಿ ತಾಸುಗಟ್ಲೆ. ಅದಕ್ಕೆ ಹೋಲ್ ಬಿಡು, ನಡ್ರಿ ನಡ್ರಿ ಅಕ್ಕ, ಲೇಟ್ ಆತ್ ನಡಿ.
ಅವ್ವ ಎಲ್ಲಿ ಹೊಂಟಿರಿ ಮೂರು ಮಂದಿ? ಅಯ್ಯೋ ಎಲ್ಲೇ ಹೊಂಟೇವಿ, ಅದೆಲ್ಲ ಹೇಳ್ಬಾರ್ದಂಗೆಲ್ಲ. ಏನು ಕಣ್ ಬೀಳ್ತಾವ. ಇದು ಬಾ ಚಾವಿನ ಬಾಜು ಮನಿ ಮಂಜುಳಕ್ಕರ ಮನೆ ಕೊಟ್ಟು ನಾ ಬಂದು ಇಸ್ಕೊಂತೇನೆ. ಅವ್ವ ಹೇಳಂಗಿಲ್ಲ ಎಲ್ಲಿ ಹೊಂಟಿರಿ ಅಂತೇಳಿ.
ಒಂದ್ ಒಳ್ಳೆ ಕೆಲ್ಸಕ್ಕೆ ಹೊಂಟಾಗ ಎಷ್ಟು ಸಲ ಕೇಳ್ತಾಳಕ್ಕ ಈಕಿ ಎಲ್ಲಿಗೆ ಎಲ್ಲಿಗೆ ಅಂತೇಳಿ. ಏ ಕನ್ನೆ ನೋಡಾಕ್ ಹೊಂಟೈತ್ವಾ?
ಕನ್ನಿ ನೋಡಕ? ಅದೇಪ್ಪ ಯಾರಿಗೆ? ಇನ್ಯಾರಿಗೆ? ನಮ್ಮ ತಮ್ಮಗವ್ವ. ಪಾಪ ನಮ್ಮ ತಮ್ಮಗ ಒಂದು ಒಳ್ಳೆ ಹುಡುಗಿ ಐತೆ ಅಂತ ಹೇಳ್ಯಾರ, ಅದಕ್ಕೆ ನೋಡಕ್ ಹೊಂಟಿ. ಅವ್ವ ಏನ್ ನಕಲಿ ಮಾಡಾತಿ ಅಂದೆ? ಅಲ್ಲ ನಾನು ಇರಬೇಕಾರ ನೀ ಏನ್ ಇನ್ನೊಂದು ಹೆಣ್ಣು ನೋಡಕ್ ಹೊಂಟಿಯಲ್ಲ, ಇದು ಯಾಕ ಸರಿ ಇಲ್ಲ ನೋಡವ್ವ ಹೇಳಕತ್ತೀನಿ. ಅಲ್ಲ ಇನ್ನೊಂದು ಹುಡುಗಿ ನೋಡೋದಂದ್ರೆ ಹೆಂಗವ ಅದು? ಹ್ಮ್ ತಮಾಷೆ ಮಾಡತ್ತೀರ? ಅವ್ವ ಏನ್ ಮಾತಾಡಕತ್ತೀವಿ? ನಾ ಇಲ್ಲ ಇಲ್ಲಿ ನಿನ್ ಮಗಳ ಬದುಕೇನಿ ಸತ್ತೆ ನನ್ನ ಏನ್ರ? ಮಾವ ಇನ್ನೊಂದು ಮದಿ ಮಾಡಕ್ ರೆಡಿ ಆಗಿಯಲ್ಲ. ಮಾವ ನಾ ಇರಕ್ಕಾಗ್ಲಿ ಅದ್ ಹೆಂಗ್ ಮದ್ವಿ ಮಾಡ್ಕೋತೀನಿ ನೀನು?
ನೀ ಅದಿಯ, ನೀ ನಿಮ್ಮ ಅವ್ವನ ಮನ್ಯಾಗ ಅದಿ, ನನಗೇನ್ ಲಾಭ? ನನಗೆ ಹೆಂಡ್ತಿ ಬೇಕು, ನಮ್ಮಪ್ಪ ನಮ್ಮವ್ವ ನೋಡ್ಕೊಳಕ್ ಬೇಕಾಗ್ಯಾಳ. ಏನ ನಮ್ಮಪ್ಪ ನಮ್ಮವ್ವ ಕೊರಗ್ತಾ ಅದಾರಲ್ಲಿ ವಂಶ ಮುಂದುವರಿವಲ್ತಂತೇಳಿ. ಅಕ್ಕ ಈಗ ಹೋಗುವತ್ನಿಗೆ ಇದೆಲ್ಲ ಮಾತಾಡ್ಬೇಕಾ? ಹೊಳ್ಳ ಬಳ ಅದೇ ರಾಡಿ ಅದೇ ಗುಂಪಿ ಅದೇ ಕಟ್ಟಿಗೆ ಕೈ ಆಡ್ಸ್ಕೊಂತ ಕೂತ್ಬಿಟ್ರೆ ಆಗಿ ಹೋತಾನ. ನಾ ಅಂತೇನಿ ಸಂಜೆಗೆ ಬಂದು ಮಾತಾಡೋಣಂತ. ಈಗ ನಡಿ ಅಕ್ಕ, ಹೊತ್ತಾತಲ್ಲೇ, ಅವ್ರು ಬರ್ತೇನಂತ ಕಾಯಕತ್ತಿರ್ಬೇಕ.
ನಡಿ ನಡಿ, ಹೊತ್ತಾತ್ ನಡಿ.
ಅವ ಇದು ಏನಿದೆ ಉತ್ತರ ಸಂತೆ ಮಾಡಕತ್ತೀರಿ ನೀವು? ನಾ ಅದೇನಿಲ್ಲ ಆ ತಗ ಅವ ಅವನೇನ ಮಾಡ್ತಾನ ಮಾಮ ಅಂದ್ರೆ ನೀನು ಹಂಗ ಮಾಡಕತ್ತೀಯಲ್ಲವ ಅವ್ರ ಜೊತೆ ಸೇರ್ಕೊಂಡು. ಬೆವ್ವ ಬೇಡ್ರಿ ಸುಮ್ನಿರಿ ಈಗ, ಹೋಗ್ಬೇಡ ವಲ್ಲ ಅಂತ ಹೇಳ, ಬ್ಯಾಡ ಅಂತ ಹೇಳ. ಅಯ್ಯ ಬ್ಯಾಡ ಅಂತ ಹೇಳಿ ನಾ ಹೇಳಿದ್ದೆಲ್ಲ ಕೇಳ್ತಾನ ನಾವ, ನೀ ಕೇಳ್ತಿ? ನನ್ನ ಮಾತು ಯಾರ ಕೇಳಂಗಿದ್ದಿದ್ರೆ ಹಿಂಗೆ ಇರ್ತೈತೆ ಇವ. ನನ್ನ ಮಾತು ಹಡತ್ತಾಯಿ ನೀನೇ ಕೇಳಂಗಿಲ್ಲ, ಇನ್ನು ಬೆನ್ನಾಗುಟ್ಟಿತ್ತು ತಮ್ಮ ಕೇಳ್ತಾನ. ಹೋಗಿ ಏನಾರ ಮಾಡ್ಕೋ ಹೋಗು, ತಲೆ ಕೆಡ್ಸ್ಬೇಡ ನಂದು. ನಿಂದ ನೀ ಬ್ಯಾಂಕಿಗೆ ಹೋಗೋತ್ನಾಗ ಚಾವಿ ಅಲ್ಲಿ ಬಾಜು ಮಂಜುಳಕ್ಕರ ಮನೆ ಕೊಟ್ಟು ನಡ್ರಿ, ಹೊತ್ತಾತು.
ನೋಡುವ ಮಗಳ, ಸಮಾಧಾನಾಗಿ ಇರು, ಏನೂ ಆಗಲ್ಲ. ಸಂಜೆಗೆ ಬಂದ್ಮೇಲೆ ಮಾತಾಡುವಂತೆ ಆತಾ. ಈಗ ನಿನ್ ಪಾಡಿ ನಿನ್ ಕೆಲ್ಸಕ್ಕೆ ಹೋಗು.
ಅಲ್ಲ ಏನಿದು, ನಾನು ಇನ್ನೂ ಇರಬೇಕಾರ ಇವ್ರು ಆಗ್ಲೇ ಹಿಂಗೆ ಹೊಂಟ್ರಲ್ಲ ಇವ್ರು ಹೆಣ್ಣು ನೋಡಕ್ಕದು. ಅಯ್ಯೋ ದೇವ್ರೆ, ನಾನು ಡೈವರ್ಸ್ ಕೊಡ್ತೀನಿ ಅಂದ್ರೆ ದಾರಿಗೆ ಬರ್ತಾರ ಅಂತ ನಾ ಅನ್ಕೊಂಡೆ. ನೋಡಿದ್ರೆ ನಾನು ಇರೋ ಅಷ್ಟೊತ್ತಿಗೆ ಆಗ್ಲೇ ಇನ್ನೊಂದು ಮದುವೆ ಮಾಡ್ಕೊಳಕ್ ತಯಾರಿ ಮಾಡಕತ್ತಾನಲ್ಲ ಮಾವ. ಅಯ್ಯೋ ದೇವ್ರೆ, ಏನಪ್ಪ ಇದು ಎಲ್ಲಿಗೆ ಹೋಗಿ ಮುಟ್ಕೊಂತೈತಿ ಅಂತಲೇ ಗೊತ್ತಿಲ್ಲ ನನಗೆ. ತಪ್ಪು ಮಾಡಿದ್ನ ಏನೋ ಡೈವರ್ಸ್ ಅಂತ ಹೇಳಿ. ಹ್ಞೂ ಅಲ್ಲ, ಇನ್ನೂ ಕೊಟ್ಟಿಲ್ಲ ಬಿಡು, ಹೇಳಿರ್ಬೋದು. ಆದರೆ ಈಗ ಇದನ್ನು ಹೆಂಗೆ ಇದು ಮಾಡೋದು? ಬರಲಿ ಬರಲಿ, ಸಂಜೆಗೆ ಮಾತಾಡ್ತೀನಿ.